ಪ್ರೀತಿಯ ವೀಕ್ಷಕರೆಲ್ಲರಿಗೂ ಜ್ಞಾನವೇ ಜ್ಯೋತಿ ಚಾನಲ್ಗೆ ಸ್ವಾಗತ. ಸಮಾಜದ ಹಿತದೃಷ್ಟಿಯಿಂದ ನಮ್ಮ ಒಂದು ಕಿರುದೃಷ್ಟಿಗೆ ನಿಮ್ಮೆಲ್ಲರ ಬೆಂಬಲವಿರಲಿ. ಈ ವಿಡಿಯೋದ ವಿಷಯ ಮಡಿದ ಜೀವಗಳಿಗೆ ನಮ್ಮೆಲ್ಲರ ಹೃದಯ ಮಿಡಿಯಲಿ. ಪ್ರಾಣವನ್ನೇ ತ್ಯಾಗ ಮಾಡಿ ಅಮರರಾದವರ ನೆನಪಿಗಾಗಿ. ಭಾರತದ ಸ್ವಾತಂತ್ರ್ಯ ಸುಮಾರು ಇನ್ನೂರು ವರ್ಷಗಳ ಕಾಲ ನಡೆದ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ಹೋರಾಟ, ಸ್ಥಿತಿಸ್ಥಾಪಕತ್ವ ಮತ್ತು ವಿಜಯವಾಗಿದೆ. ಸ್ವಾತಂತ್ರ್ಯ ಹೋರಾಟವು ಅಹಿಂಸಾತ್ಮಕ ಪ್ರತಿರೋಧ, ರಾಜಕೀಯ ಮಾತುಕತೆಗಳು ಮತ್ತು ಹಿಂಸಾತ್ಮಕ ದಂಗೆಗಳ ಸಂಯೋಜನೆಯಲ್ಲಿ ಒಳಗೊಂಡಿದೆ. ಆಂದೋಲನವು ಸಾಂವಿಧಾನಿಕ ಸುಧಾರಣೆಗಳು ಮತ್ತು ನಾಗರಿಕ ಅಸಹಕಾರದಿಂದ ಸಶಸ್ತ್ರ ಬಂಡಾಯದವರೆಗೆ ಒಳಗೊಂಡು ಬ್ರಿಟಿಷ್ ಆಳ್ವಿಕೆಯ ಅಂತ್ಯವು ಭಾರತದ ಇತಿಹಾಸದಲ್ಲಿ ಸಾರ್ವಭೌಮ ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ನಿರ್ಮಿಸುವುದಕ್ಕೆ ನಾಂದಿಯಾಯಿತು. ಆರಂಭಿಕ ಪ್ರತಿರೋಧವು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಅಥವಾ ಸ್ವಾತಂತ್ರ್ಯದ ಮೊದಲ ಯುದ್ಧ ಎಂದು ಕರೆಯಲ್ಪಡುವ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧದ ದಂಗೆಯು ಬ್ರಿಟಿಷರ ನಿಯಂತ್ರಣವನ್ನು ಕೊನೆಗೊಳಿಸಲು ವ್ಯಾಪಕವಾದ ವಿಫಲ ಪ್ರಯತ್ನವಾಯಿತು. ಇದು ಬ್ರಿಟಿಷರಿಂದ ಕ್ರೂರ ದಮನಕ್ಕೆ ಒಳಗಾಗಿ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ಅಂತ್ಯಕ್ಕೆ ಕಾರಣವಾಯಿತು. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಬ್ರಿಟಿಷ್ ಪಡೆಗಳಿಂದ ನೂರಾರು ನಿರಾಯುಧ ಸ್ವಾತಂತ್ರ್ಯ ಹೋರಾಟಗಾರರ ಕ್ರೂರ ಹತ್ಯೆಯು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಭಾರತೀಯರನ್ನು ರೊಚ್ಚಿಗೆಬ್ಬಿಸಿತು. ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೆರಡರ ಸ್ವಾತಂತ್ರ್ಯ ಹೋರಾಟದ ವಿಶಿಷ್ಟ ಲಕ್ಷಣವಾದ ಅಹಿಂಸಾತ್ಮಕ ಮತ್ತು ನಾಗರಿಕ ಅಸಹಕಾರದ ತಂತ್ರದ ಹೋರಾಟವನ್ನು ಪರಿಚಯಿಸಿತು ಮತ್ತು ಇದು ಕೂಡ ಯಶಸ್ಸನ್ನು ಕಾಣದೆ ವಿಫಲವಾಯಿತು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬ್ರಿಟಿಷರ ಉಪ್ಪಿನ ಏಕಸ್ವಾಮ್ಯದ ವಿರುದ್ಧ ನಡೆದ ಉಪ್ಪಿನ ಸತ್ಯಾಗ್ರಹದ ನೇರ ಚಳುವಳಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಭಾರತೀಯರನ್ನು ಬಹಳಷ್ಟು ಪ್ರೇರೇಪಿಸಿತು. ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯು ಹಲವು ಸ್ವಾತಂತ್ರ್ಯ ನಾಯಕರ ವ್ಯಾಪಕ ಪ್ರತಿಭಟನೆ ಮತ್ತು ಸಾಮೂಹಿಕ ಬಂಧನಕ್ಕೆ ಕಾರಣವಾಯಿತು. ವಿಶ್ವ ಸಮರ ಎರಡರ ಸಮಯದಲ್ಲಿ ಜಪಾನ್ನ ಸಹಾಯದಿಂದ ಬ್ರಿಟಿಷ್ ಪಡೆಗಳ ವಿರುದ್ಧ military ಪಡೆಗಳ ಹೋರಾಟ ಯಶಸ್ಸನ್ನು ಕಾಣದೆ ವಿಫಲವಾಯಿತು. ವಿಶ್ವ ಸಮರ ಎರಡರ ಪರಿಣಾಮದ ಆರ್ಥಿಕ ಒತ್ತಡ ಮತ್ತು ಹೆಚ್ಚುತ್ತಿರುವ ಸ್ವಾತಂತ್ರ್ಯದ ಬೇಡಿಕೆಯು ಬ್ರಿಟಿಷರಿಗೆ ಭಾರತದ ಮೇಲೆ ನಿಯಂತ್ರಣವನ್ನು ಉಳಿಸಿಕೊಳ್ಳಲು ಬಹಳ ಕಷ್ಟಕರವಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವನ್ನು ಧಾರ್ಮಿಕ ರೇಖೆಗಳ ಮೇಲೆ ವಿಭಜಿಸುವ ಬ್ರಿಟಿಷರ ಪ್ರಸ್ತಾಪವು ವ್ಯಾಪಕ ಕೋಮುಗಲಭೆಗೆ ಕಾರಣವಾಯಿತು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತವು ಅಧಿಕೃತವಾಗಿ ಪ್ರತ್ಯೇಕ ರಾಷ್ಟ್ರವಾಯಿತು.
ಅದೇ ಸಮಯದಲ್ಲಿ ಮುಸ್ಲಿಮರಿಗೆ ಪಾಕಿಸ್ತಾನವನ್ನು ಪ್ರತ್ಯೇಕ ರಾಷ್ಟ್ರವಾಗಿ ರಚಿಸಿದುದು ಇತಿಹಾಸದಲ್ಲಿ ಅತಿ ದೊಡ್ಡ ಸಾಮೂಹಿಕ ವಲಸೆ ಮತ್ತು ಕೋಮು ಹಿಂಸಾಚಾರಕ್ಕೆ ಕಾರಣವಾಯಿತು. ಅದೆಷ್ಟೋ ತ್ಯಾಗ ಬಲಿದಾನಗಳನ್ನು ನೀಡಿ ಪಡೆದ swatantrya ಇಂದು ಹುದ್ದೆ ಅಧಿಕಾರದ ವ್ಯಾಮೋಹಕ್ಕೆ ಸಿಲುಕಿ ನಲುಗುತ್ತಿದೆ. ದೇಶ ಮತ್ತು ದೇಶಕ್ಕಾಗಿ ಪ್ರಾಣತ್ಯಾಗ ಬಲಿದಾನಗಳನ್ನು ಮಾಡಿದವರ ಬಗ್ಗೆ ಯೋಚಿಸದೆ ಹುದ್ದೆ ಅಧಿಕಾರಗಳೇ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತಿದೆ. ಇಂದು ಜಾತಿ ಧರ್ಮಗಳ ರಾಜಕೀಯ ಮಾಡುತ್ತಾ ತಮ್ಮ ಅಧಿಕಾರ ದಾಹವನ್ನು ತೀರಿಸಿಕೊಳ್ಳುತ್ತಾ ದೇಶವನ್ನು ಅವನತಿಗೆ ತಳ್ಳುತ್ತಿದ್ದಾರೆ. ಅಭಿವ್ಯಕ್ತಿ ಸ್ವಾತಂತ್ರ್ಯವೆನ್ನುವುದು ಲಂಗು ಲಗಾಮಿಲ್ಲದೆ ತನ್ನ ನಾಲಿಗೆಯನ್ನು ಹರಿದುಬಿಟ್ಟಿದೆ. ಧರ್ಮ, ಜಾತಿ, ಭಾಷೆ ಮತ್ತು ಅವುಗಳನ್ನು ಆಚರಿಸುವವರ ಭಾವನೆಗಳಿಗೆ ಬೆಲೆಯಿಲ್ಲದೆ ತನ್ನಿಷ್ಟದಂತೆ ಆಡುತ್ತಿದೆ. ದೇಶದ್ರೋಹ ಮತ್ತು ಸಮಾಜಘಾತುಕ ಕೃತ್ಯಗಳನ್ನೆಸಗುವವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾದ ಅಗತ್ಯವಿದೆ. ಬಿಸಿಲು, ಮಳೆ, ಚಳಿ ಎನ್ನದೆ ತಾನು ತನ್ನದು ತನ್ನವರೆನ್ನುವ ಸ್ವಾರ್ಥವನ್ನು ಮರೆತು ಗುಂಡಿಗೆ ಎದೆಯೊಡ್ಡುವ yodharu. ದೇಶ, ದೇಶಪ್ರೇಮ, ದೇಶರಕ್ಷಣೆಯೇ ಇವರ ಉಸಿರು. ಆಹಾರ ನಿದ್ರೆಯ ಚಿಂತೆಯನ್ನು ತೊರೆದು ಸಾಗುವರು. ಕ್ಷಣ ಕ್ಷಣವೂ ಇವರೆದುರಿಗೆ ಗುಂಡಿನ ಸವಾಲು. ಕರ್ತವ್ಯವೇ ದೇವರು ಎಂದು ಮುಂದೆ ಹೊರಟಿಹರು ದೇಶಕ್ಕೆ ಆಪತ್ತಿಗೆ ಆಪತ್ಬಾಂಧವರು. ದೇಶ ಮತ್ತು ದೇಶದ ರಕ್ಷಣೆಗೆ ಪ್ರಾಣವನ್ನೇ ಪಣಕ್ಕಿಟ್ಟು ಪ್ರಾಣವನ್ನು ತ್ಯಾಗ ಮಾಡಿದ yodharu ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಮ್ಮೆಲ್ಲರ ಹೃದಯವು ಮಿಡಿಯುತ್ತಿರಲಿ. ಸಮಾಜದ ಹಿತದೃಷ್ಟಿಯಿಂದ ನಮ್ಮ ಒಂದು ಕಿರುದೃಷ್ಟಿಗೆ ನಿಮ್ಮೆಲ್ಲರ ಬೆಂಬಲವಿರಲಿ. ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದನ್ನು ಮರೆಯಬೇಡಿ. ಸರ್ವರು ಸಂತೋಷದಿಂದ ನಗುತ್ತಾ ನಗಿಸುತ್ತಾ ಆರೋಗ್ಯದಿಂದಿರಿ. ಸರ್ವರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.
ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे। ओ मेरी ज़मीं महबूब मेरी, मेरी नस नस में तेरा इश्क बहे, फीका ना पड़े कभी रंग तेरा, जिस्मों से निकल के खून कहे।
ओ देश मेरे तेरी शान पे सदके, कोई धन है क्या तेरी धूल से बढ़ के, तेरी धूप से रोशन तेरी हवा पे जिंदा, तू बाग है मेरा मैं तेरा परिंदा। है अर्ज़ ये दीवाने की जहाँ भोर सुहानी देखी, एक रोज वही मेरी शाम हो। कभी याद करे जो जमाना, माटी पे मर मिट जाना, जिक्र में शामिल मेरा नाम हो।
कुछ करिए कुछ करिए नस नस मेरी खोले, हाय कुछ करिए।
कुछ करिए कुछ करिए, बस बस बड़ा बोले, अब कुछ करिए।
भारत हमको जान से प्यारा है, सबसे शान गुलिस्तां हमारा की रक्षा में जी। भारत हमको जान से प्यारा है, सबसे न्यारा गुलिस्तां हमारा है। सदियों से भारत भूमि दुनिया की शान है, भारत माँ की रक्षा में जीवन कुर्बान है। भारत हमको जान से प्यारा है, सबसे न्यारा गुलिस्तां हमारा है।
तेरी मिट्टी में मिल जावा, गुल बन के मैं खिल जावा, इतनी सी है दिल की आरज़ू। तेरी नदियों में बह जावा, तेरे खेतों में लहरावा, इतनी सी है दिल की आरज़ू।
रंग मेरी माए का, रंग सच्चाई का, हर अच्छाई का है माए माए।